ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು ಹಾಗೂ ಪೂಜ್ಯ ಶ್ರೀ ಮ ಗ ಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೇ ಸ್ಮರಣೋತ್ಸವದ ಪೂರ್ವಭಾವಿ ಸಭೆ ಪೂಜ್ಯ ಶ್ರೀ ಮ ಗ ಚ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಯಶಸ್ವಿಯಾಗಿ ನಡೆಯಿತು. ಆಶೀರ್ವಚನ ನೀಡಿದ ಪೂಜ್ಯರು, ಬಸವಾದಿ ಶರಣರ ವಚನ ಮಾರ್ಗವನ್ನು ಜನಮನಕ್ಕೆ ತಲುಪಿಸಿದ ಸದ್ಗುರುಗಳ ಸ್ಮರಣೋತ್ಸವ ವಚನ ಜಾತ್ರೆಯನ್ನಾಗಿ ಅರ್ಥಪೂರ್ಣವಾಗಿ ಸಾಗಬೇಕು. ಅದಕ್ಕಾಗಿ ಎಲ್ಲ ಸದ್ಭಕ್ತರು ತನು ಮನ ಧನದಿಂದ ಸಹಕರಿಸಿ ಸೇವೆ ಸಲ್ಲಿಸಬೇಕು. ವಚನ ಜಾತ್ರೆ ನಿಮಿತ್ತ ವಚನ ರಥವನ್ನು ಮಾಡಬೇಕೆಂದು ಕಳೆದ ಅನೇಕ ವರ್ಷಗಳಿಂದ ಮಠಾಧೀಶರು ಮತ್ತು ಸದ್ಭಕ್ತರು ಸಲಹೆ ನೀಡುತ್ತಿದ್ದಾರೆ. ಅದಕ್ಕಾಗಿ ಎಲ್ಲ ಸದ್ಭಕ್ತರು ಈ ವಿಷಯ ಕುರಿತು ಆಸಕ್ತಿ ವಹಿಸಿ ಮುಂದಿನ ದಿನಮಾನಗಳಲ್ಲಿ ಈ ವಚನ ರಥ ತಯಾರಿಸುವ ದಿಶೆಯಲ್ಲಿ ಪ್ರಯತ್ನಿಸಬೇಕು ಎಂದು ನುಡಿದರು. ಆಶಯ ನುಡಿಗಳು ನುಡಿದ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು, ವಚನ ಜಾತ್ರೆ ಪೂಜ್ಯರ ಸ್ಮರಣೋತ್ಸವ ಕಾರ್ಯಕ್ರಮ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ಏಪ್ರಿಲ್ ಹತ್ತರಿಂದ ನಾಡಿನ ಖ್ಯಾತ ಪ್ರವಚನಕಾರರಿಂದ ಪ್ರತಿದಿನ ಸಾಯಂಕಾಲ ಪ್ರವಚನ ನಡೆಯುತ್ತದೆ. ಏಪ್ರಿಲ್ ಹದಿನೈದರಿಂದ ಬೆಳಗ್ಗೆ ಆರು ಗಂಟೆಗೆ ಸಾಮೂಹಿಕ ವಚನ ಪಾರಾಯಣ ನಡೆಯುತ್ತದೆ. ಇದೇ ಸಂದರ್ಭದಲ್ಲಿ ಚನ್ನಬಸವಾಶ್ರಮ ಆವರಣದಲ್ಲಿ ವಿವಿಧ ಪ್ರದರ್ಶನಗಳು, ಶಿಬಿರಗಳು ಏರ್ಪಡಿಸಲಾಗಿದೆ. ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ವಿಶೇಷ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ ಎಂದು ಆಶೀರ್ವಚನ ನೀಡಿದರು. ಪೂಜ್ಯ ಮಹಾಲಿಂಗ ಸ್ವಾಮಿಗಳು, ಪೂಜ್ಯ ಶ್ರೀ ಬಸವ ಮುರುಘೇಂದ್ರ ಸ್ವಾಮಿಗಳು ಉಪಸ್ಥಿತರಿದ್ದರು. ಸರ್ವಾನುಮತದಿಂದ ಈ ಸಮಾರಂಭದ ಸ್ವಾಗತ ಸಮಿತಿಯ ಅಧ್ಯಕ್ಷರನ್ನಾಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯದ ಅರಣ್ಯ ಸಚಿವರಾದ ಶ್ರೀ ಈಶ್ವರ್ ಖಂಡ್ರೆ ಅವರಿಗೆ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಜೊತೆಗೆ ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೆ ಅವರಿಗೆ ಗೌರವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಸ್ವಾಗತ ಸಮಿತಿಯ ಅಧ್ಯಕ್ಷತೆ ವಹಿಸಿದ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಮಾತನಾಡಿ, ಪೂಜ್ಯರ ಸಾನ್ನಿಧ್ಯದಲ್ಲಿ ನಡೆಯುವ ವಚನ ಜಾತ್ರೆ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗಲು ಎಲ್ಲ ರೀತಿಯ ಸಹಕಾರ ಮತ್ತು ಸೇವೆ ಸಲ್ಲಿಸುತ್ತೇವೆ. ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರು ನಮ್ಮ ನಾಡಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ದುಡಿದ ಮಹನೀಯರು ಆಗಿದ್ದಾರೆ. ಅವರ ಮಾರ್ಗದಲ್ಲಿ ಮುನ್ನಡೆಯುತ್ತಲಿರುವ ಭಾಲ್ಕಿ ಹಿರೇಮಠದ ಉಭಯ ಗುರುಗಳು ಬಸವ ತತ್ವ ಪ್ರಸಾರವೇ ತಮ್ಮ ಪ್ರಾಣ ಜೀವಾಳವಾಗಿಸಿಕೊಂಡು ಕಾರ್ಯ ಮಾಡುತ್ತಿದ್ದಾರೆ. ಬಸವಣ್ಣನವರ ತತ್ವಾದರ್ಶಗಳು ಎಲ್ಲ ಕಾಲಕ್ಕೂ ಪ್ರಸ್ತುತವಾಗಿವೆ. ಬಸವ ತತ್ವವೇ ಶಾಶ್ವತ ತತ್ವವಾಗಿದೆ. ಅದಕ್ಕಾಗಿ ಜೀವನದ ಮತ್ತು ಜಾಗತಿಕ ಸಮಸ್ಯೆಗಳ ಪರಿಹಾರಕ್ಕೆ ವಚನ ಸಾಹಿತ್ಯವೇ ದಿವ್ಯ ಔಷಧಿಯಾಗಿದೆ. ಅದಕ್ಕಾಗಿ ವಚನ ಜಾತ್ರೆಯ ಮೂಲಕ ಶರಣರ ಮೌಲ್ಯಗಳನ್ನು ನಮ್ಮ ಯುವಕರಲ್ಲಿ, ಮಹಿಳೆಯರಲ್ಲಿ, ಹಿರಿಯರಲ್ಲಿ ಬಿತ್ತುವ ಕಾರ್ಯ ಪೂಜ್ಯರು ಮಾಡುತ್ತಿದ್ದಾರೆ ಎಂದು ನುಡಿದರು. ಭಾರತೀಯ ಬಸವ ಬಳಗದ ರಾಜ್ಯಾಧ್ಯಕ್ಷ ಬಾಬು ವಾಲಿ ಅವರಿಂದ ಬಸವ ಗುರುಪೂಜೆ ನೆರವೇರಿತು. ಯುವ ಮುಖಂಡರಾದ ಡಿ ಕೆ ಸಿದ್ದರಾಮ್ ಸಿದ್ದರಾಮಪ್ಪ ವಂಕೆ, ಸಿದ್ದರಾಮಪ್ಪ ಅಣದರೆ, ಚಂದ್ರಕಾಂತ್ ಪಾಟೀಲ್, ಸೋಮನಾಥಪ್ಪ ಅಷ್ಟುರೆ, ಗುಂಡಪ್ಪ ಸಂಗಮ್ಕಾರ್, ಬಸವರಾಜ್ ವಂಕೆ, ಶಿವಕುಮಾರ್ ಕಲ್ಯಾಣೆ, ಶಂಭುಲಿಂಗ ಕಾಮಣ್ಣ, ಜಯರಾಜ್ ಪಾತ್ರೆ, ಸಂಗಮೇಶ್ ವಾಲೆ, ವಿಲಾಸ್ ಬಕ್ಕ, ಡಾಕ್ಟರ್ ಅಮಿತ್ ಅಷ್ಟುರೆ, ವಿಶ್ವನಾಥಪ್ಪ ಬಿರಾದಾರ್, ಸಿದ್ದಯ್ಯ ಕವಡಿಮಠ್, ಬಾಬುರಾವ್ ಜಲ್ದೆ, ರೇಖಾಬಾಯಿ ರಾಜಶೇಖರ್ ಅಷ್ಟುರೆ, ಮಲ್ಲಮ್ಮ ನಾಗನಕೆರೆ, ಮಹಾನಂದ ದೇಶಮುಖ್ ಮುಂತಾದವರು ಉಪಸ್ಥಿತರಿದ್ದರು. ಪೂರ್ವ ಸಿದ್ಧತಾ ಸಭೆಯಲ್ಲಿ ಶ್ರೀಮಠದ ಸದ್ಭಕ್ತರು, ಬಸವ ತತ್ವಾಭಿಮಾನಿಗಳು ನೂರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ವಚನ ಜಾತ್ರೆ ಹಾಗೂ ಪೂಜ್ಯರ ಸ್ಮರಣೋತ್ಸವ ಯಶಸ್ವಿಗೊಳಿಸಲು ಸದ್ಭಕ್ತರ ಒಮ್ಮತದ ನಿರ್ಧಾರ. ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು ಹಾಗೂ ಪೂಜ್ಯ ಶ್ರೀ ಮಗಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವದ ಪೂರ್ವಭಾವಿ ಸಭೆ ಪೂಜ್ಯ ಶ್ರೀ ಮಗಚ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಯಶಸ್ವಿಯಾಗಿ ನಡೆಯಿತು. ಆಶೀರ್ವಚನ ನೀಡಿದ ಪೂಜ್ಯರು ಬಸವಾದಿ ಶರಣರ ವಚನ ವಚನಗಳು ವಚನ ಮಾರ್ಗ.